ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಬರಹಗಾರರ ವೇದಿಕೆ ಹೂವಿನ ಹಡಗಲಿ. ಏಳು ಸಾಲಿನಲ್ಲಿ ಮಳೆ ವಿಷಯದ ಕುರಿತಾಗಿ ಹನಿಗವನ ರಚನೆ. ಮಳೆ ವಿಷಯ ಮಳೆ. ಬಾ ಮಳೆಯೇ ಬಾ, ಬೇಗ ಬಾ ಮಳೆಯೇ, ಬಾ ಮಳೆಯೇ ಬಾ, ಬೇಗ ಬಾ ಮಳೆಯೇ, ಮರುಕದಿರು ಭೂಮನವೇ ಮೋಡದಿ ಸುರಿಯುವುದು ಮಳೆ, ಮರುಕದಿರು ಭೂಮನವೇ ಮೋಡದಿ ಸುರಿಯುವುದು ಮಳೆ. ಕಡಿಕಡಿದ ಬಾಯ್ದೆರೆದ ಗದ್ದೆ ಹೊಲ ನೆಲವೆಂಬ ಇಳೆ, ಕಡಿಕಡಿದ ಬಾಯ್ದೆರೆದ ಗದ್ದೆ ಹೊಲ ನೆಲವೆಂಬ ಇಳೆ, ಹನಿ ಹನಿಯ ಸಿಂಚನ ಜಳ ಜಳ ಹರಿವ ತಂಪನ, ಹನಿ ಹನಿಯ ಸಿಂಚನ ಜಳ ಜಳ ಹರಿವ ತಂಪನ, ಎಲ್ಲೆಲ್ಲೂ ಒಣ ಹೋಗಿ ಹಸಿರ ಕಾಣುವ, ಎಲ್ಲೆಲ್ಲೂ ಒಣ ಹೋಗಿ ಹಸಿರ ಕಾಣುವ, ಬಾಯಾರಿದ ಖಗ ಮೃಗ ಪಕ್ಷಿಗಳ ಕಂಠ ತಂಪೆರಗುವ, ಬಾಯಾರಿದ ಖಗ ಮೃಗ ಪಕ್ಷಿಗಳ ಕಂಠ ತಂಪೆರಗುವ, ಬಾ ಮಳೆಯೇ ಬಾ, ಬೇಗ ಬಾ ಮಳೆಯೇ, ಬಾ ಮಳೆಯೇ ಬಾ, ಬೇಗ ಬಾ ಮಳೆಯೇ. ನಮಸ್ಕಾರ.